ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಬಂಗಾರಪೇಟೆ ಪೊಲೀಸ್ ಸ್ಟೇಷನ್ ಅವರಿಂದ ನೋಡಿ ಹೆಂಗೆ ನಡೀತಾ ಇದೆ ಅಂದರೆ, ಪಾಪ ಒಂದು ಹೆಣ್ಣು ಮಗು ಮಂಜುಳಾ ಅಂತ ಅವ್ರ ಹೆಸರು, ಏನೋ ಅಕ್ಕಪಕ್ಕದಲ್ಲಿ ಗಲಾಟೆ ಆಗಿರುತ್ತೆ, ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ಅಲ್ಲಿ circle inspector Nanjappa, mister circle inspector ನಂಜಪ್ಪನವರೇ, ಯಾಕೆ ಏನಾಯ್ತು ನಿಮಗೆ? ಈ ಥರ ಮಾಡೋಕ್ಕೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ? ಇದೇ ಥರ ಟ್ರೈನಿಂಗ್ ಕೊಟ್ಟಿದ್ದಾರೆ ನಿಮಗೆ ಮೂರು ಮೂರು ವರ್ಷ ಹಿಂದೆಗಡೆ ಎಲ್ಲ ನಿಮಗೆ ಈ ಥರ ಟ್ರೈನಿಂಗ್ ಕೊಟ್ಟಿದ್ದಾರೆ ನಿಮಗೆ. ಇಂಥ ಕೆಲಸ ಮಾಡಿ ಅಂತ ಅಂದ್ರೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡಿಬಿಡ್ತೀರಾ ನೀವು, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಕೇಸ್ ಹಾಕ್ಬಿಡ್ತೀರಾ ದುಡ್ಡು ಕೊಟ್ಟರೆ. ಏನಕ್ಕೆ ನೀವೆಲ್ಲ ಈ ಕೆಲ್ಸಕ್ಕೆ ಸೇರ್ಕೊಂತೀರಾ? ಬಿಟ್ಬಿಡಿ, ಬೇಕಾದಷ್ಟು ನ್ಯಾಯವಾಗಿ ಮಾಡೋರು ಇದ್ದಾರೆ, ಅವ್ರು ಮಾಡಕ್ಕೆ ಮಾಡ್ತಾರೆ, ಅವ್ರ ಕೈಲಿ ಅವ್ರ ಕೈಲಿ ಮಾಡ್ತಾರೆ. ಮತ್ತು ನಮ್ಮ ಕರ್ನಾಟಕದ I G P ಅವರು, ಡಿ ಜಿ ಪಿ ಅವರೇ, ಸಾಹೇಬ್ರೆ, ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಇವೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀರಾ? ಒಂದು ಕಡೆ ಆಫೀಸಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಮುಗಿದು ಹೋಯ್ತು. ಒಂದು ಸ್ವಲ್ಪ ಚೆಕ್ ಮಾಡಿ, ತಿಂಗ್ಳಿಗೆ ಒಂದ್ಸತಿನೋ ಇಲ್ಲ ಹದಿನೈದು ದಿನಕ್ಕೆ ಒಂದ್ಸತಿನೋ ಮೇನ್ ಮೇನ್ ತಾಲೂಕು ಗಟ್ಟಲೆ ತಾಲೂಕು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗ್ಬಿಟ್ಟು ಸ್ವಲ್ಪ ಆ ಪೊಲೀಸ್ ಅಧಿಕಾರಿಗಳನ್ನು ಎಂಕ್ವೈರಿ ಮಾಡಿ ಸಾರ್. ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಪೊಲೀಸ್ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರಲ್ವಾ ಸರ್ ಇವತ್ತು? ರೈತರು ತರಕಾರಿ ಗಾಡಿಗಳು ಬರ್ತಾಯಿದ್ರೆ ತರಕಾರಿ ಕದೀತಾರೆ, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಕೈಯೆಲ್ಲ ಕೈ ಅಡ್ಡಡಿತಾರೆ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಪೊಲೀಸ್ನವ್ರಿಗೆ ಒಳ್ಳೆ ಹೆಸರು ಬರುತ್ತಾ? ಪೊಲೀಸ್ ಇಲಾಖೆಗೆ ಒಳ್ಳೆ ಹೆಸರು ಬರುತ್ತಾ? D G P D G P sir, I G P sir, ನೀವೆಲ್ಲ ಕೆಲಸ ಮಾಡಿ ಸಾರ್. ಕಷ್ಟ ಬಿದ್ದು ಓದಿ ಸಿಕ್ಕಾಪಟ್ಟೆ ಟ್ರೈನಿಂಗ್ ತಗೊಂಡು ಇಷ್ಟೆಲ್ಲ ದೊಡ್ಡ ಆಫೀಸರ್ ತಗೊಂಡಿದ್ದೀರಿ. ಇಲ್ಲಿ ಎರಡೆರಡು ಮೂರು ಮೂರು ಸ್ಟಾರ್ ಹಾಕೊಂಡಿರ್ತೀರ ನೀವೆಲ್ಲ ಕೆಲಸ ಮಾಡೋಕ್ಕಂತಾನೆ. ಒಳ್ಳೆ ಅದ್ಭುತವಾದ ಪೋಸ್ಟು, ಕೈಯಲ್ಲೆಲ್ಲ ಗನ್ನೆಲ್ಲ ಕೊಟ್ಟಿರ್ತಾರೆ. ಗನ್ ಯಾರಿಗೆ ಕೊಟ್ಟಿರ್ತಾರೆ? ನಿಮಗೆಲ್ಲ ಕೊಟ್ಟಿರ್ತಾರೆ ಗನ್ ಎಂಥವ್ರು ಸೂಟ್ ಮಾಡೋಕ್ಕೆ. ಈ ಕಳ್ಳ ನನ್ನ ಮಕ್ಕಳನ್ನ ಸೂಟ್ ಮಾಡಂತ ಕೊಟ್ಟಿರ್ತಾರೆ. ಆದ್ರೆ ನೀವು ಯಾರು ಸೂಟ್ ಮಾಡ್ತೀರಿ? ಯಾರು ಹಣೆ ಮೇಲೆ ಕೈ ಗನ್ ಹಿಡಿತೀರಿ ನೀವೆಲ್ಲ? ಆಮೇಲೆ ಅಲ್ಲಿ ಸಾಗರದಲ್ಲಿ ಒಬ್ರು ಅವ್ರು ಯಾರೋ ನಾಯಕ್ ಅಂತಂದು ನೀವು ಅವರು ಹೋಗಿ ಒಬ್ಬ ಕೆ ಬಿ ಇಂಜಿನಿಯರ್ಗೆ ಗನ್ ಇಡ್ತಾರಂತೆ, ನನ್ನ ಮಗನೇ ಸೂಟ್ ಮಾಡಿಬಿಡ್ತೀನಿ ನಿನಗೆ ಅಂತಂದು, ಲಾ ದುಡ್ಡು ಕೊಡಲಿಲ್ಲ ಅಂದರೆ. ಏನು ಈ ಥರ ಎಲ್ಲ ಮಾಡ್ಕೆ ಕೂತ್ಕೊಂಡ್ರೆ ಪೊಲೀಸ್ನವ್ರಿಗೆ ಒಳ್ಳೆ ಹೆಸರು ಬರುತ್ತಾ? ಪೊಲೀಸ್ ಇಲಾಖೆಗೆ ಎಂಥ ಹೆಸರು ಬರ್ತಾ ಇದೆ? ಎಂತೆಂಥ ಅಧಿಕಾರಿಗಳು ಇದ್ರಿಂದ ಹಿಂದೆ ನೋಡಿದ್ವಿ ನಾವು. ಇವತ್ತು ಒಳ್ಳೊಳ್ಳೆ ಅಧಿಕಾರಿಗಳು ಆತ್ಮಹತ್ಮ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಮತ್ತು ಇನ್ನೂ ಒಳ್ಳೊಳ್ಳೆ ಅಧಿಕಾರಿಗಳು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಂದು ರಾಜಕೀಯಕ್ಕೆ ಸೇರ್ತಾ ಇದ್ದಾರೆ. ಈ ಥರ ಆದರೆ ಪೊಲೀಸ್ ಇಲಾಖೆ ಉಳಿಯುತ್ತಾ? ದಯವಿಟ್ಟು ಮಿಸ್ಟರ್ ನಂಜಪ್ಪನವರೇ, ಆ ಮಹಿಳೆಗೆ ನ್ಯಾಯ ಕೊಡಿಸಿ. ಅದು ಬಿಟ್ಬಿಟ್ಟು ಕಂಪ್ಲೇಂಟ್ ಕೊಡೋಕೆ ಬಂದವ್ರ ಮೇಲೇ ನೀವು ಕಂಪ್ಲೇಂಟ್ ತಗೊಂಬಿಟ್ರೆ ಹೆಂಗೆ ಕತೆ ಇದೆಲ್ಲ? ಎರಡು ಕಂಪ್ಲೇಂಟ್ ತಗೊಳ್ಬೇಕಾದ್ರೆ ಎರಡು ಕಡೆನೂ ಎಂಕ್ವೈರಿ ಮಾಡಿ ಕಂಪ್ಲೇಂಟ್ ತಗೋಬೇಕು, ಎರಡು ಕಡೆ ಕೂಡ ಕಂಪ್ಲೇಂಟ್ ತಗೋಬೇಕು. ಅದು ಬಿಟ್ಟು ನೀವು ಅವ್ರು ಯಾರೋ ಆಪೋಸಿಟ್ನವ್ರು ದುಡ್ಡು ಕೊಟ್ಬಿಟ್ರೆ ನಿಮ್ಮನ್ನು ಒಳಗೆ ಹಾಕ್ಬಿಡು. ಅಲ್ಲ ರೀ, ಒಂದು ಹೆಣ್ಮಗುನ ನೀವು ಮಂಚು ಕರಿತೀರಂದ್ರೆ ಎಂಥ ಇಲೆ ಅದು? ನೀವು ಆಫೀಸರು ಅಂತ ನೀವೆಲ್ಲ, ನೀವು ನಿಜವಾಗ್ಲೂ ಆಫೀಸರ್ ಲಾಯಕ ಇಲ್ಲ ನೀವೆಲ್ಲ. ಕಷ್ಟ ಬಿದ್ದು ಓದಿ ಲಂಚ ತಗ ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರಿದ್ರ ಕತೆನೇ ಇದು. ಯಾರೇ ಆಗಿರ್ಬೋದು, ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರೋದು, ಲಂಚ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಯಾರ್ಯಾರು ಈ ಕೆಲಸ ಮಾಡ್ತೀರಿ ನಿಜವಾಗ್ಲೂ ನೀವು ಯಾರು ನ್ಯಾಯವಾಗಿ ಕೆಲಸ ಮಾಡಲ್ಲ. ಅದಕ್ಕೋಸ್ಕರನೇ ನಾವು ಹೇಳಿದ್ದು, ನಮ್ಮ ದೇಶಕ್ಕೆ ಬ್ರಿಟಿಷ್ ಅವರಿಂದ ಮಾತ್ರ ನಮಗೆ ಸ್ವಾತಂತ್ರ್ಯ ಬಂದಿದೆಯೇ ಹೊರತು ನಿಮ್ಮಂಥವ್ರಿಂದ ನಮಗೆ ಸ್ವಾತಂತ್ರ್ಯ ಬಂದಿಲ್ಲ. ಈ ಕಿತ್ತೋಗಿರೋ ರಾಜಕಾರಣಿಗಳಿಂದ ನಮ್ಮಂಥವ್ರಿಗೆ ಸ್ವಾತಂತ್ರ್ಯ ಬಂದಿಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಂಡು ಒಳ್ಳೆ ರೀತಿಲೇ ಕೆಲಸ ಮಾಡಿ. ಕೆಲಸ ಮಾಡೋಕ್ಕಾಗ್ಲಿಲ್ವಾ ರಾಜೀನಾಮೆ ಕೊಟ್ಟು ನಮಗೆ ಈ ಥರ ರಾಜಕಾರಣಿಗಳು ನಮಗೆ ಈ ಥರ ಲಂಚ ಕೇಳ್ತಾರೆ, ರಾಜಕಾರಣಿಗಳು ಈ ಥರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಈ ಥರ ನೀವು ಪೊಲೀಸ್ ಅಧಿಕಾರಿಗಳು ಓಪನ್ ಆಗಿ ಜನರ ಹತ್ರ ಹೇಳಿ.
ಜನಗಳನ್ನು ಬೇಕ್ ಮಾಡ್ಕೊಳ್ಳಿ. ರಾಜಕಾರಣಿಗಳು ನೋಡಿ ಯಾವ ಥರ ಎಂಜಲ್ ಕಾಸು ಕೊಟ್ಟು ಜನಗಳನ್ನು ಬೇಕ್ ಮಾಡ್ಕೊಂಡವ್ರೆ. ಅವ್ರು ಎಂಜಲ್ ಕಾಸು ಕೊಟ್ಟರೆ ಜನಗಳು ಜೈ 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 ಅಂತಾರೆ, ಹೌದು ಹುಲಿ ಅಂತಾರೆ, ಇನ್ನೇನೇನೋ ಅಂತಾರೆ. ಅದರಿಂದ ನೀವು ಜನಗಳಿಗೆ ಲಂಚ ಕೊಡೋದು ಬೇಡ. ಜನಗಳಿಗೆ ಒಳ್ಳೆ ಕೆಲಸ ಮಾಡಿ, ಜನಗಳು ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು ರಾಜಕಾರಣಿಗಳು ಹೇಳ್ಕೊಂಡು ಕುಣಿದು ಅವ್ರು ಹೇಳ್ದಂಗೆ ಕುಣ್ಕೊಂಡ್ರೆ ಈ ಥರ ನಿಮಗೆ ನಿಮಗೆ ಇರೋ ಮರ್ಯಾದೆನೂ ಹೊಂಟೋಗುತ್ತೆ, ಇರೋ ಗೌರವನೂ ಹೊಂಟೋಗುತ್ತೆ. ಆ ಹೆಣ್ಮಗುನ್ನ ನೀವು ಮಂಚಕ್ಕೆ ಕರೆದು ಬಿಟ್ರೆ ಹೆಂಗೆ ಕತೆ ಇದು? ಯಾಕೆ ನಿಮ್ಮ ಮನೇಲಿ ಯಾರು ಹೆಣ್ಮಕ್ಳು ಇಲ್ವ ಹಂಗಾರೆ? ಅವ್ರ ಜೊತೆ ಮಲ್ಕೊಳ್ಳೋದಲ್ಲ ನೀವು, ಬರೀ ಕಂಡ್ಕೊಂಡ್ರ ಜೊತೆಗೆ ಹೋಗಿ ಮಲ್ಕೊಳಕ್ ಹೋಯ್ತೀರಾ? ಈ ಥರ ಮಾಡಂಗಿದ್ರೆ ಯಾಕ್ರಿ ಕೆಲ್ಸಕ್ಕೆ ಸೇರ್ಕೋಬೇಕು? ನಮಗೂ ಒಂದು ಆಸೆ ಐತಪ್ಪ. ಏಳನೇ ಕ್ಲಾಸ್ ಓದಬೇಕಾದ್ರೆ ನಮ್ಮೂರಲ್ಲಿ ಭಯಂಕರ ಗಲಾಟೆ ಆಗಿತ್ತು. ಬಡ್ಡಿ ಮಗಂದು ಭಯಾನಕ ಗಲಾಟೆ, ಊರು ಊರೇ ಎಲ್ಲ ಭಯಂಕರ ಗಲಾಟೆ ಮಾಡ್ಕೊಂಡಿದ್ರು ಪಾಪ ಪುಟ್ಕೋಸಿ ಒಂದು ಸಣ್ಣ ವಿಚಾರಕ್ಕೆ. ಅವಾಗ ನಾವು ಊರಲ್ಲಿ ಪೊಲೀಸ್ ಜೀಪ್ ಬಂತು ಮಧ್ಯಾಹ್ನ. ಬಂದು ಏನು ಮಾಡಿದ್ರು, ಯಾರ್ಯಾರು ಸಿಗ್ತಾರೋ ಅವ್ರನ್ನ ಕರ್ಕೊಂಡು ಹೋದ್ರು. ತಪ್ಪು ಮಾಡ್ದವ್ರನ್ನ ಬಿಟ್ಟರು, ತಪ್ಪು ಮಾಡದೇ ಇರೋರ್ನ ಶಿಕ್ಷಕರನ್ನೆಲ್ಲ ಕರ್ಕೊಂಡು ಹೋದ್ರು. ಶಿಕ್ಷಕರನ್ನ ಕರ್ಕೊಂಡು ಹೋದ್ರು ಒಂದು ಹತ್ತು ಜನನ್ನ. ಮೂರು ದಿನ ರುಬ್ಬಿದ್ರು ಅವ್ರನ್ನ, ಮೂರು ದಿನ. ಅದರಲ್ಲಿ ನಮ್ಮ ಅಪ್ಪನೂ ಕೂಡ ಸೇರ್ಕೊಂಡಿದ್ರು. ನಮ್ಮ ಅಪ್ಪನೂ ಕೂಡ ಆ ಜಗಳ ಆಗಿದ್ದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗೆ ಏನೇನೂ ಮಾಡಲಿಲ್ಲ, ಯಾವುದು ಶಿಕ್ಷೆ ಕೊಡಲಿಲ್ಲ. ಆದರೆ ಅಲ್ಲಿ ಏನೂ ತಪ್ಪು ಮಾಡ್ದಿರೋರ್ನ ಕರ್ಕೊಂಡೋಗಿ ಮೂರು ದಿನ ರುಬ್ಬಿದ್ರು ಪೊಲೀಸ್ ಸ್ಟೇಷನಲ್ಲಿ. ಅವಾಗ ನನಗೊಂದು ಆಸೆ ಬಂತು, ಏಳನೇ ಕ್ಲಾಸ್ ಓದ್ಬೇಕಾರೆ ನನ್ನ ನಮ್ಮ ಕಣ್ಣು ಮುಂದೆನೇ ನಮ್ಮ ಅಪ್ಪನ ಹೊಡೆದಿದ್ರು ಊರಲ್ಲಿ. ಅಂದ್ರೆ ನಮ್ಮ ಅಪ್ಪನಿಗೆ ಒಂದೇ ಅಲ್ಲ, ಯಾರ್ಯಾರು ಸುಮ್ಮ ಸುಮ್ಮನೆ ಸಿಕ್ಕಿದ್ರಲ್ಲ ಅವ್ರಿಗೆಲ್ಲ ಹೊಡೆದಿದ್ರು. ಆದ್ರೆ ಅವಾಗ ಸಿಟ್ಟು ಬಂತು ನಮಗೆ, ಜೀವಮಾನದಲ್ಲಿ ಪೊಲೀಸ್ ಆಗಿ ನನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅಂತ. ಆದರೆ ಬಡ್ಡಿ ಮಗಂದು ಏನು ಮಾಡೋದು, ಪಾಸ್ ಆಗಲಿಲ್ಲ. ನಾವು ಓದ್ಬೇಕಾದ್ರೆ ಎಸ್ ಎಲ್ ಸಿಗೆನೇ ಪಾಸ್ ಆದರೆ ಒಂದು ಪಿ ಸಿ ಕೆಲಸ ಸಿಗೋದು. ಇವಾಗೆಲ್ಲ ಇಲ್ಲ, ಇವಾಗ ನಾವು ಸೆಕೆಂಡ್ ಇಯರ್ ಆಗ್ಬೇಕಂತೆ. ಆದರೆ ಬಡ್ಡಿ ಮಗನ್ ನಾವು ಪಾಸ್ ಆಗಲಿಲ್ಲ ಸರಿಯಾಗಿ, ಈ ಹುದ್ದೆ ನನ್ನ ಮಗನ ತಲೆಗೆ ಹತ್ತಲಿಲ್ಲ. ಆದ್ರೆ ಇರಲಿ, ಪರವಾಗಿಲ್ಲ, ಅದು ಆಗ್ಲಿದ್ರೂ ಪರವಾಗಿಲ್ಲ. ಆದರೆ ಜನಗಳಿಗೆ ಒಳ್ಳೆ ಸಂದೇಶ ಕೊಡ್ತಾ ಇದೀವಿ, ಒಳ್ಳೆ ವಿಚಾರಗಳನ್ನು ತಿಳಿಸ್ತಾ ಇದೀವಿ, ಒಳ್ಳೆ ಮಾನವೀಯತೆಯಿಂದ ಮನುಷ್ಯತ್ವದಿಂದ ಬದುಕೋದಂತೂ ಕಲ್ತ್ಕೊಟ್ಟಿದ್ದೀವಿ. ನಮ್ಮ ತಂದೆ ತಾಯಿ ಕಲಿಸಿದ್ದಾರೆ, ಅವ್ರ ಆಶೀರ್ವಾದ ಇರೋದಕ್ಕೆ ಇವತ್ತು ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ನಮ್ಮ ತಂದೆ ತಾಯಿ ಆಶೀರ್ವಾದ. ದಯವಿಟ್ಟು ಮಿಸ್ಟರ್ ನಂಜಪ್ಪನವರೇ, ಮತ್ತು ಮಿಸ್ಟರ್ I G P ಅವರೇ, ಮತ್ತು ಡಿ ಜಿ ಪಿ ಅವರೇ, ದಯವಿಟ್ಟು ಪೊಲೀಸ್ ಇಲಾಖೆಯನ್ನು ಉಳಿಸಿ ಒಂದು ಒಳ್ಳೆ ದಾರಿಗೆ ತರ್ರಿ ಅಂತಂದು ಕೇಳ್ಕೊತಾ ಇದ್ದೀನಿ. ನೀವು ಈ ಥರ ಕೆಟ್ಟ ಕೆಲಸ ಮಾಡಂಗಿದ್ರೆ ಆ ಇಲಾಖೆಯಲ್ಲಿ ಇರೋಕ್ಕೆ ಹೋಗಬೇಡಿ, ಅದನ್ನು ಗೌರವ ಹಾಳು ಮಾಡಬೇಡಿ, ಮರ್ಯಾದೆ ಕಳಬೇಡಿ. ಅದಕ್ಕೆ ಒಳ್ಳೆ ಹೆಸರಿತ್ತು, ಒಳ್ಳೊಳ್ಳೆ ಅಧಿಕಾರಿಗಳಿದ್ದರು. ಆದರೆ ಇವತ್ತು ಅವರಿಲ್ಲ, ಅವ್ರನ್ನ ಕಳ್ಕೊಂಡಿದ್ದೀವಿ ನಾವು. ಎಷ್ಟೋ ಜನ ಪಾಪ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ರಾಜೀನಾಮೆ ಕೊಟ್ಟು ಇವತ್ತು ಮನೇಲಿದ್ದಾರೆ. ನೋಡೋಕ್ಕೆ ಅಸಹ್ಯ ಆಗ್ತಾ ಇದೆ. ನಮ್ಮ ದೇಶಕ್ಕೆ ನಿಜವಾಗ್ಲೂ ಸ್ವತಂತ್ರ ಬಂದಿದೆಯೋ, ಬರೀ ಇವ್ರಿಗೆ ಮಾತ್ರ ಬಂದಿದೆಯೋ ಅಂತ ಒಂದು ಒಂಥರ ಅಷ್ಟು ಅಸಹ್ಯ ಆಗ್ತಾ ಇದೆ. ದಯವಿಟ್ಟು ಇಂಥ ಕೆಲಸ ಬಿಟ್ಟು ಒಳ್ಳೆ ಕೆಲಸ ಮಾಡಿ ಅಂತ ನಿಮ್ಮೆಲ್ಲ ಪೊಲೀಸ್ನವ್ರಿಗೆ ಕೇಳ್ಕೊತ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಬದಲಾವಣೆ ಆಗಲಿ, ಬದಲಾವಣೆ ಆಗ್ರಿ, ಮತ್ತು ಜನಗಳಿಗೆ ಒಳ್ಳೆ ಕೆಲಸ ಮಾಡಿ. ನಾವು ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.